ಯುವ ಚಿತ್ರದ ರಿವ್ಯೂ. ಕ್ಲಾಸ್ ಮತ್ತು ಮಾಸ್ ಸ್ಯಾಂಡಲ್ವುಡ್ನ ಹೊಸ ಪರ್ವ ಈ ಯುವ. ಹೇಗಿದೆ ಗೊತ್ತಾ ದೊಡ್ಡಮನೆ ಕುಡಿಯ ಅಬ್ಬರ? ಹೇಳ್ತೀವಿ ಕೇಳಿ. ಸಾಮಾನ್ಯವಾಗಿ ಹುಟ್ಟಿನಿಂದಲೇ ಸೆಲೆಬ್ರಿಟಿ ಎಂಬ ಟ್ಯಾಗ್ ಹೊಂದಿರುವವರಿಗೆ ಮುಂದೊಂದು ದಿನ ಇದೇ ಟ್ಯಾಗ್ ಬ್ಯಾಗ್ನ ಪ್ಯಾಕ್ ಮಾಡಿಸಿ ಮನೆಗೆ ಕಳುಹಿಸುತ್ತೆ. ಹಿಂದಿ ಚಿತ್ರರಂಗದಲ್ಲಿ ಇಂತಹ ದಂಡಿಗಟ್ಟಲೆ ಉದಾಹರಣೆಗಳು ಇವೆ. ಆದರೆ ಯುವ ರಾಜ್ಕುಮಾರ್ ಅವರ ವಿಚಾರದಲ್ಲಿ ಈ ಮಾತು ನಿಜವಾಗಲ್ಲ, ಆಗಲೂ ಸಾಧ್ಯವೂ ಇಲ್ಲ. ಯಾಕಂದ್ರೆ ಯುವ ಇಲ್ಲಿ ಗಟ್ಟಿ ನೆಲೆಯೂರಲು ಎಂದೇ ಬಂದವರು. ಯುವ ಚಿತ್ರದ ಮೂಲಕ ಯುವ ರಾಜ್ಕುಮಾರ್ ಇದನ್ನ ಸಾಬೀತು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಕೂಡ. ಹೌದು, ಪುನೀತ್ ರಾಜ್ಕುಮಾರ್ ಅವರ ಉತ್ತರಾಧಿಕಾರಿ ಎಂದೇ ಬಿಂಬಿತವಾಗಿರುವ ಯುವ ರಾಜ್ಕುಮಾರ್ ಅವರ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇತ್ತು. ಮೊದಲನೆಯ ಸಿನಿಮಾ ಹೇಗೋ ಏನು ಎಂಬ ಆತಂಕ ಸಹಜವಾಗಿ ದೊಡ್ಡಮನೆ ಅಭಿಮಾನಿಗಳಲ್ಲಿತ್ತು. ಇನ್ನೂ ಸಂತೋಷ್ ಆನಂದರಾಮ್ ಅವರ ಹೆಗಲ ಮೇಲೆ ಜವಾಬ್ದಾರಿಯ ಮೂಟೆಯೇ ಇತ್ತು. ಸಮಾಧಾನದ ಸಂಗತಿ ಅಂದ್ರೆ ಯುವ ನಿರೀಕ್ಷೆಯನ್ನ ಹುಸಿ ಮಾಡಿಲ್ಲ. ಸಂತೋಷ್ ಆನಂದರಾಮ್ ಸಂಪೂರ್ಣವಾಗಿ ನಿರಾಸೆ ಮಾಡಿಲ್ಲ. ಒಳಗಿನವರು ಹಾಗೂ ಹೊರಗಿನವರ ನಡುವಿನ ಸಮರದ ಮೂಲಕ ಯುವ ಅಧ್ಯಾಯ ಆರಂಭವಾಗುತ್ತೆ. ಹಾಗಂತ ಇದು ಲೋಕಲ್ ಎಕ್ಸ್ಪ್ರೆಸ್ ಅಲ್ಲ, ಬದಲಿಗೆ ಇದು ಮಂಗಳೂರು ಎಕ್ಸ್ಪ್ರೆಸ್. ಮಂಗಳೂರಿನ ಕಾಲೇಜು ಒಂದರಲ್ಲಿನ ಲೋಕಲ್ ಗ್ಯಾಂಗ್ ಮತ್ತು ಹಾಸ್ಟೆಲ್ ಗ್ಯಾಂಗ್ ನಡುವಿನ ಹೊಡೆದಾಟ ಬಡೆದಾಟದಲ್ಲಿಯೇ ಮೊದಲಾರ್ಧ ಮುಗಿದು ಹೋಗುತ್ತೆ. ಇದರ ನಡುವೆಯೇ ಪ್ರೇಮದ ಅನುರಾಗ ಇದೆ, ಹುಸಿ ಮನಸ್ಸು ಹಾಗೂ ಕೋಪವೂ ಇದೆ. ಈ ಕಾರಣಕ್ಕೆ ಇದು ಕೂಡ ಮಾಮೂಲಿ ಗ್ಯಾಂಗ್ ವಾರ್ ಸಿನಿಮಾ ಎಂಬ ಭಾವನೆ ಮೂಡುತ್ತೆ. ಆದರೆ ಚಿತ್ರದ ಮಧ್ಯಂತರದ ಸಮಯದಲ್ಲಿ ಸಂತೋಷ್ ಆನಂದರಾಮ್ ಎಲ್ಲ ಲೆಕ್ಕಾಚಾರವನ್ನ ತಲೆ ಕೆಳಗಾಗಿಸುತ್ತಾರೆ. ಭಾವನಾತ್ಮಕವಾದ ಮೆರವಣಿಗೆಗೆ ಸಿದ್ಧವಾಗಿ ಕುಳಿತುಕೊಳ್ಳುವಂತೆ ಸೂಚನೆಯನ್ನು ಕೂಡ ಕೊಡ್ತಾರೆ ಈ ಚಿತ್ರದಲ್ಲಿ. ಇನ್ನು ಯುವ ಬೆಂಗಳೂರಿನಿಂದ ಮಂಗಳೂರಿಗೆ ಹೋಗಿದ್ದೇಕೆ ಎಂಬ ಪ್ರಶ್ನೆಗೆ ಮೊದಲಾರ್ಧದಲ್ಲಿಯೇ ಉತ್ತರ ಸಿಗುತ್ತೆ. ಆದರೆ ನಿಜಕ್ಕೂ ಯುವ ಯಾರು, ಆತನ ಹಿನ್ನೆಲೆ ಏನು, ಯುವ ನಿಜಕ್ಕೂ ಕಂಡಿದ್ದ ಕನಸೇನು, ಅವನ ಬದುಕಿನಲ್ಲಿ ಎದುರಾಗುವ ಅನಿರೀಕ್ಷಿತ ಆಘಾತ ಏನು, ಮೊದಲಾರ್ಧದಲ್ಲಿ ರಣಬೇಟೆಗಾರನಂತೆ ಕಾಣಿಸುವ ಯುವ ಚಿತ್ರದ ದ್ವಿತೀಯಾರ್ಧದಲ್ಲಿ ಬದಲಾಗುವುದು ಯಾಕೆ, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನೀವು ಸಿನಿಮಾವನ್ನ ನೋಡಿಯೇ ಪಡೆಯಬೇಕು. ರಾಜ್ ಕುಟುಂಬದ ಯಾರೇ ಆಗಲಿ ಚಿತ್ರರಂಗಕ್ಕೆ ಬರುವ ಮುನ್ನ ಏಕಾಏಕಿ ಬಂದವರಲ್ಲ. ಸಿನಿಮಾದಲ್ಲಿ ನಟಿಸುವುದು ಅಂತ ನಿರ್ಧಾರವಾಗುತ್ತಿದ್ದಂತೆ ಅದಕ್ಕೆ ಬೇಕಿರುವ ಪೂರ್ವ ಸಿದ್ಧತೆ, ತಾಲೀಮುಗಳನ್ನು ನಡೆಸಿಯೇ ಬಂದವರು. ಈಗ ಯುವ ರಾಜ್ಕುಮಾರ್ ಸಹ ನಟನೆ, ಡ್ಯಾನ್ಸ್, ಸಾಹಸ ಸೇರಿದಂತೆ ಪ್ರತಿಯೊಂದು ವಿಭಾಗದಲ್ಲೂ ತರಬೇತಿ ಪಡೆದಿದ್ದಾರೆ. ಯುವ ರಾಜ್ಕುಮಾರ್ ಅವರ ಶ್ರದ್ಧೆ ಹಾಗೂ ಭಕ್ತಿ ಎರಡು ತೆರೆಯ ಮೇಲೆ ಎದ್ದು ಕಾಣಿಸುತ್ತೆ. ಭಾವನೆಗಳನ್ನ ವ್ಯಕ್ತಪಡಿಸುವ ಕಲೆಯನ್ನ ಯುವ ಇನ್ನೊಂದು ಚೂರು ಇನ್ನು ಸ್ವಲ್ಪ ಕರಗತ ಮಾಡಿಕೊಂಡ್ರೆ ಯುವ ಭವಿಷ್ಯದ ಸೂಪರ್ ಸ್ಟಾರ್ ಆಗುವುದರಲ್ಲಿ ಅನುಮಾನವೇ ಇಲ್ಲ. ಇನ್ನು ಸಿಕ್ಕ ಅವಕಾಶವನ್ನ ಸಪ್ತಮಿ ಗೌಡ ಸದ್ಬಳಕೆ ಮಾಡಿಕೊಂಡಿದ್ದಾರೆ. ಅಚ್ಯುತ್ ಕುಮಾರ್ ಈ ಚಿತ್ರದ ಇನ್ನೊಂದು ಪ್ರಮುಖ ಆಧಾರ ಸ್ತಂಭ. ಕಾಲೇಜಿನ ಪ್ರಾಂಶುಪಾಲರಾಗಿ ಗೋಪಾಲಕೃಷ್ಣ ದೇಶಪಾಂಡೆ ಇಷ್ಟವಾಗುತ್ತಾರೆ. ಯುವ ಬದುಕಿನಲ್ಲಿ ಬರುವ ಬಹುಮುಖ್ಯ ಪಾತ್ರಕ್ಕೆ ಬಣ್ಣ ಹಚ್ಚಿರುವ ಕಿಶೋರ್ ಕೂಡ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಹೃದಯ ಗೆಲ್ತಾರೆ. ಸುಧಾರಾಣಿ ಹಾಗೂ ಹಿತಾ ಚಂದ್ರಶೇಖರ್ ತಮ್ಮ ಪಾತ್ರಗಳಿಗೆ ಸಂಪೂರ್ಣವಾದ ನ್ಯಾಯ ಸಲ್ಲಿಸಿದ್ದಾರೆ.
ಚಿತ್ರದ ಕ್ಯಾಪ್ಟನ್ ಸಂತೋಷ್ ಆನಂದರಾಮ್ ತಾವು ನಿಜಕ್ಕೂ ಪ್ರತಿಭಾವಂತ ಅನ್ನುವುದನ್ನು ತಮ್ಮ ಹಿಂದಿನ ಸಿನಿಮಾಗಳಲ್ಲಿಯೇ ಸಾಬೀತು ಮಾಡಿದ್ದಾರೆ. ವ್ಯತ್ಯಾಸ ಏನೆಂದರೆ ಅಲ್ಲಿ ಸ್ಟಾರ್ಗಳ ಜೊತೆ ಸಂತೋಷ್ ಆನಂದರಾಮ್ ಕೆಲಸ ಮಾಡಿದರು, ಇಲ್ಲಿ ಯುವ ಬಳಿ ಕೆಲಸ ತೆಗೆಸಿದ್ದಾರೆ. ಪರಿಸ್ಥಿತಿ ಹಾಗೂ ಮನಸ್ಥಿತಿ ಇವೆರಡರ ಆಧಾರದ ಮೇಲೆ ಕಥೆಯನ್ನ ಹೆಣೆದಿರುವ ಸಂತೋಷ್ ಆನಂದರಾಮ್ ಇಲ್ಲಿಯೂ ಕೂಡ ತಂದೆ ಹಾಗೂ ಮಗನ ಬಾಂಧವ್ಯದ ಕಥೆಯ ಮೂಲಕ ಕಣ್ಣೀರು ಹಾಕಿಸುವ ಪ್ರಯತ್ನ ಮಾಡಿದ್ದಾರೆ. ಬಹುತೇಕ ತಮ್ಮ ಪ್ರಯತ್ನದಲ್ಲಿ ಯಶಸ್ವಿಯೂ ಆಗಿದ್ದಾರೆ. ಇನ್ನು ಇದು ಯುವ ರಾಜಕುಮಾರ್ ಅವರ ಚೊಚ್ಚಲ ಸಿನಿಮಾ. ಈ ಕಾರಣಕ್ಕೆ ಅಲ್ಲಲ್ಲಿ ಅಪ್ಪು ನೆರಳಿನಡಿ ಯುವ ಬದುಕಿ ಹೋರಾಟದ ಕಥೆಯನ್ನ ಕಟ್ಟಿಕೊಟ್ಟಿದ್ದಾರೆ ಸಂತೋಷ್ ಆನಂದರಾಮ್. ಉದಾಹರಣೆಗೆ ಪಟಾಕಿ ಯಾರದೇ ಆಗಿರಲಿ ಹಚ್ಚೋರು ನಾವಾಗಿರಬೇಕು ಎಂಬ ಸಂಭಾಷಣೆ. ಕಲಾವಿದರ ಆಯ್ಕೆ ಅಭಿನಯ ಹೊರತುಪಡಿಸಿದರೆ ಅಜನೀಶ್ ಲೋಕನಾಥ್ ಸಂಗೀತ, ಶ್ರೀಶಾ ಕುಡವಳ್ಳಿ ಛಾಯಾಗ್ರಹಣ ಚಿತ್ರದ ತೂಕವನ್ನ ಹೆಚ್ಚಿಸಿವೆ. ಸ್ಟಂಟ್ ಮಾಸ್ಟರ್ಗೆ ವಿಶೇಷವಾದ ಕ್ರೆಡಿಟ್ ಕೊಡಬೇಕು. ಇನ್ನು ನಿರ್ಮಾಣದ ವಿಚಾರದಲ್ಲಿ ಹೊಂಬಾಳೆ ಸಂಸ್ಥೆ ಎಲ್ಲಿಯೂ ರಾಜಿ ಮಾಡಿಕೊಂಡಿಲ್ಲ. ಚಿತ್ರದುದ್ದಕ್ಕೂ ಅದ್ಧೂರಿತನದ ಹಾಸುಹೊಕ್ಕಿದೆ. ಇನ್ನು ಸಂತೋಷ್ ಆನಂದರಾಮ್ ಖುದ್ದು ಬರೆದಿರುವ ಒನ್ ಲೈನರ್ ಸಂಭಾಷಣೆಗಳು ಚೆನ್ನಾಗಿವೆ. ತಂದೆ ಹಾಗೂ ಮಗನ ನಡುವಿನ ಸನ್ನಿವೇಶಗಳು ಪರಿಣಾಮಕಾರಿಯಾಗಿ ಮೂಡಿಬಂದಿವೆ. ಇನ್ನು ಈ ಚಿತ್ರದ ಮೂಲಕ ಫುಡ್ ಡೆಲಿವರಿ ಕೊಡುವ ಹುಡುಗ ಹುಡುಗಿಯರ ಬದುಕು ಹಾಗೂ ಬವಣೆಯ ಕಥೆಯನ್ನು ಇಲ್ಲಿ ಹೇಳುವ ಚಿಕ್ಕ ಪ್ರಯತ್ನವನ್ನ ಚೊಕ್ಕದಾಗಿ ಮಾಡಿದ್ದಾರೆ ನಿರ್ದೇಶಕ ಸಂತೋಷ್ ಆನಂದರಾಮ್. ಯುವ ಚಿತ್ರದಲ್ಲಿ ಕೇವಲ ಹೊಡಿ ಬಡಿ ಕಥೆ ಅಷ್ಟೇ ಅಲ್ಲ, ತಂದೆ ಮಗನ ನಡುವಿನ ಸಂಬಂಧದ ಕಥನವೂ ಇಲ್ಲಿದೆ. ಆತ್ಮೀಯ ವಾತ್ಸಲ್ಯವಿದೆ, ಪ್ರೀತಿ ಇದೆ, ಮಧ್ಯಮ ವರ್ಗದ ಕುಟುಂಬದ ಸಮಸ್ಯೆ ಇದೆ, ಹೊಟ್ಟೆ ಕಿಚ್ಚು ಇದೆ. ಇದೆಲ್ಲದರ ನಡುವೆ ಒಂದು ಹಂತದಲ್ಲಿ ಸ್ಪೋರ್ಟ್ಸ್ ಬ್ಯಾಕ್ ಡ್ರಾಪ್ನಲ್ಲಿಯೂ ಕತೆ ಸಾಗುತ್ತೆ. ಇವೆಲ್ಲವನ್ನು ಎರಡೂವರೆ ಗಂಟೆಯಲ್ಲಿ ಹೇಳುವ ಪ್ರಯತ್ನವನ್ನ ನಿರ್ದೇಶಕ ಸಂತೋಷ್ ಆನಂದರಾಮ್ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಅಲ್ಲಲ್ಲಿ ಯುವ ಮ್ಯಾಜಿಕ್ನಷ್ಟೇ ಕಣ್ತುಂಬಿಕೊಳ್ಳಬೇಕೇ ಹೊರತು ಲಾಜಿಕ್ ಕೇಳುವಂತೆ ಇಲ್ಲ. ಉದಾಹರಣೆಗೆ ತಂದೆಯನ್ನ ವಂಚಿಸಿದವರಿಗೆ ಯುವ ಡೆಡ್ಲೈನ್ ನೀಡುತ್ತಾರೆ. ಆದರೆ ಆ ಡೆಡ್ಲೈನ್ ಮುಕ್ತಾಯಗೊಳ್ಳುವುದು ಯಾವಾಗ ಅನ್ನುವುದಕ್ಕೆ ಉತ್ತರ ಇಲ್ಲ. ಯುವ ಹಾಗೂ ಸಿರಿಯ ಪ್ರೇಮ ಕಥೆ ಕೂಡ ಅಪೂರ್ಣವೆನಿಸುತ್ತದೆ. ಚಿತ್ರ ನೋಡುವಾಗ ಎಣ್ಣೆ ಹಾಗೂ ಸಿಗರೆಟ್ ತುಸು ಹೆಚ್ಚೇ ಆಯಿತು ಎಂಬ ಭಾವ ಬರದೇ ಇರದು. ಇನ್ನೂ ಆಕ್ಷನ್ ಟ್ರ್ಯಾಕ್ ಕಡೆ ಗಮನ ಕೊಟ್ಟಿರುವ ನಿರ್ದೇಶಕ ಸಂತೋಷ್ ಆನಂದರಾಮ್ ಇಲ್ಲಿ ಕಾಮಿಡಿ ಟ್ರ್ಯಾಕ್ ಬಗ್ಗೆ ಹೆಚ್ಚೇನು ತಲೆ ಕೆಡಿಸಿಕೊಂಡಂತೆ ಇಲ್ಲ. ಇದಕ್ಕೆ ಸಾಕ್ಷಿ ಎಂಬಂತೆ ಚಿತ್ರದಲ್ಲಿ ಹಾಸ್ಯದ ಕೊರತೆ ಕಾಣುತ್ತೆ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯ ಅಭಿಪ್ರಾಯ ವ್ಯಕ್ತವಾಗಬಹುದು. ಯುವ ರಾಜ್ಕುಮಾರ್ ಅವರ ಚೊಚ್ಚಲ ಚಿತ್ರವಾದ ಕಾರಣ ಈ ಚಿಕ್ಕ ಪುಟ್ಟ ಲೋಪದೋಷಗಳನ್ನ ಕಡೆಗಣಿಸಿ ಚಿತ್ರವನ್ನ ನೋಡಿ. ಒಟ್ಟಾರೆಯಾಗಿ ಕುಟುಂಬ ಸಮೇತ ಕುಳಿತು ನೋಡುವಂತಹ ಅದ್ಭುತ ಸಿನಿಮಾಗಳನ್ನ ಮಾಡುತ್ತಾ ಬಂದವರು ನಿರ್ದೇಶಕ ಸಂತೋಷ್ ಆನಂದರಾಮ್. ಅವರಿಗೆ ಸಾಥ್ ನೀಡಿದವರು ಯುವ. ಯುವಕರನ್ನೇ ಗಮನದಲ್ಲಿಟ್ಟುಕೊಂಡು ಆ ಮೂಲಕ ಅವರ ಹೆತ್ತವರನ್ನು ಸೆಳೆಯುವ ಪ್ರಯತ್ನವನ್ನ ಸಂತೋಷ್ ಆನಂದರಾಮ್ ಇಲ್ಲಿ ಮಾಡಿದ್ದಾರೆ. ಇವರ ಈ ಪ್ರಯತ್ನಕ್ಕೆ ಹೊಂಬಾಳೆ ಸಂಸ್ಥೆಯ ವಿಜಯ್ ಕಿರಗಂದೂರು ಹಾಗೂ ಯುವ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದಾರೆ. ಈ ಯುವ ಚಿತ್ರದಲ್ಲಿ ಮೈನಸ್ ಏನೇ ಇರಲಿ, ಇದು ಚೊಚ್ಚಲ ಸಿನಿಮಾವಾಗಿದ್ದರಿಂದ ಪ್ರಥಮ ಪ್ರಯತ್ನ ಯುವ ರಾಜ್ಕುಮಾರ್ ಅವರಿಂದ ಆಗಿದ್ದರಿಂದ ತಪ್ಪನ್ನ ಕ್ಷಮಿಸಿ, ಆಗಿರುವ ಲೋಪವನ್ನ ಮರೆತು ದೋಷವನ್ನ ಮರೆತು ಕನ್ನಡ ಚಿತ್ರವನ್ನ ಸಪೋರ್ಟ್ ಮಾಡಿ. ಸ್ಯಾಂಡಲ್ವುಡ್ ಮೂಲಕ ಇನ್ನೂ ಹೆಚ್ಚಿನ ಪ್ರಮಾಣದ ಚಿತ್ರಗಳು, ಯುವ ನಟರು, ಯುವ ನಾಯಕರು, ಪ್ರತಿಭೆಗಳು ಬರಲಿ ಅಂತ ಆಶಿಸುತ್ತಾ ಟೇಕ್ ಕೇರ್ ಅಂಡ್ ಬಾಯ್.